ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ನ ಇವತ್ತಿನ ಒಂದು ಪ್ರೋಮೋಗಳು, ಫಸ್ಟ್ ಪ್ರೋಮೋ ಬಂದಿರೋದು ಅಷ್ಟೇ, ಸೆಕೆಂಡ್ ಪ್ರೋಮೋ ಬರಬೇಕಾಗಿತ್ತು ಕಿಚ್ಚನ ಪಂಚಾಯತಿದ್ದು. ಸೊ ಯಾವುದೇ ಪ್ರೋಮೋ ಬರುವಂತ ಚಾನ್ಸಸ್ ಕಾಣಿಸ್ತಾ ಇಲ್ಲ, because of colours ಕನ್ನಡದ ಒಂದು ಸೋಷಿಯಲ್ ಮೀಡಿಯಾ ಅಫಿಷಿಯಲ್ ಪೇಜಸ್ಗಳೆಲ್ಲ ಎಗರ್ಕೊಂಡ್ಬಿಟ್ಟವೆ. ಮೇ ಬಿ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು ಅನ್ಸುತ್ತೆ, ಬಟ್ ಮೇ ಬಿ ಬ್ಯಾನ್ ಮಾಡಿದ್ದಾರೆ, ಹಾಗೆ ಹೀಗೆ ಸಸ್ಪೆಂಡ್ ಆಗಿದೆ ಅಂತ ಕೆಲವೊಂದು ಸುದ್ದಿಗಳು ಕೇಳಿ ಬರ್ತಿದೆ. ಮೇ ಬಿ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ಸೊ ಅದಕ್ಕೋಸ್ಕರನೇ ಕಾಣಿಸ್ತಾ ಇಲ್ಲ. ಆ್ಯಂಡ್ ಯಾವುದೇ ಪೋಸ್ಟ್ಗಳು ಕೂಡ ಅಲ್ಲಿ ವಿಸಿಬಲ್ ಆಗಿ ಕಾಣಿಸ್ತಾ ಇಲ್ಲ. ಕೆಲವರು ಕಾಪಿರೈಟ್ ಸ್ಟ್ರೈಕ್ ಬಂದಿದೆ ಜಿಯೋ ಹಾಟ್ಸ್ಟಾರ್ ಇಂದ ಹಾಗೆ ಹೇಳ್ತಾರೆ. ಮೇ ಬಿ ಅವ್ರವ್ರ ಕೊಲಾಬ್ರೇಷನ್ ಇರುತ್ತೆ, ಸೊ ಆ ರೀತಿಯಲ್ಲಿ ಏನು ಕಾಪಿರೈಟ್ ಸ್ಟ್ರೈಕ್ ಏನು ಬಂದಿರ್ಲಿಕ್ಕಿಲ್ಲ. ಮೇ ಬಿ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು. ಇನ್ಸ್ಟಾಗ್ರಾಮ್ ಆ್ಯಂಡ್ ಟ್ವಿಟರಲ್ಲೂ ಕೂಡ ಅದು ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರನೇ ಪ್ರೋಮೋ ಬಿಡ್ತಾ ಇಲ್ಲ. ಆ್ಯಂಡ್ ಕೆಲವರು ಹೇಳ್ತಾರೆ ಜಿಯೋ ಹಾಟ್ಸ್ಟಾರ್ ಕನ್ನಡ ಏನಿದೆಯಲ್ಲ, ಸೊ ಅದನ್ನ ಪ್ರಮೋಟ್ ಮಾಡಲಿಕ್ಕೆ ಇದನ್ನ ಈ ಥರ ಮಾಡಿದ್ದಾರೆ ಅಂತ. ಈ ಥರ ಮೇ ಬಿ ಈ ಥರದ್ದೆಲ್ಲ ಟ್ರಿಕ್ಸ್ ಎಲ್ಲ ಯೂಸ್ ಮಾಡಲ್ಲ ಅವರು. ಮೇ ಬಿ ಅದೇ ನನ್ಗೆ ಗೊತ್ತಿರೋಂಗೆ, ನಂಗೆ ನಾಲೆಜ್ ಇರೋಂಗೆ ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ, ಸೊ ಅದಕ್ಕೋಸ್ಕರನೇ ಸೊ ಅದು ಆ ಥರ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಇದ್ರ ಮಧ್ಯೆ ಸ್ವಲ್ಪ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಚಿಕ್ಕದಾಗಿ ನೋಡ್ಕೊಂಡ್ ಬರೋಣ ಅಂತ ಅನ್ಕೊಂಡೆ, because ಬೆಳಿಗ್ಗೆನೆ ಮಾಡಬೇಕಾಗಿತ್ತು, ಟೈಮ್ ಇರಲಿಲ್ಲ. ಸೊ ಪ್ರೋಮೋ ಬರುತ್ತೆ ಅನ್ಕೊಂಡು ಕೂತಿದ್ದೆ, ಇಲ್ಲ ಬರಲಿಲ್ಲ. ಬಟ್ ಅದಕ್ಕೋಸ್ಕರ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಕೊಂಡ್ ಬರೋಣ ನಿನ್ನೆ ಎಪಿಸೋಡ್ ಬಗ್ಗೆ ಅಂತ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಶುರು ಆಗಿರುವಂಥದ್ದು. ಸೊ ಅಗೇನ್ ಮೊನ್ನೆ ಏನು ನಡೀತಾ ಇತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸು, ಅದು ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟಿಂಗಲ್ಲೇ ಬಂದಿರುವಂಥದ್ದು ನಮ್ಮ ಮಾಳು, ಧನುಷ್ ಆ್ಯಂಡ್ ಸುದಿ ಅವರು. ಸೊ ಅಪ್ಪು ಸರ್ ಅವರ ಒಂದು ಸಾಂಗಿಗೆ ಭರ್ಜರಿ ಡ್ಯಾನ್ಸ್ ಹಾಕಿದ್ರು ಅಂತಾನೆ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ನಮ್ಮ ಧನುಷ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ರು, because ಅವರು ಡ್ಯಾನ್ಸರ್ ಆಗಿರೋದ್ರಿಂದ ಮಾಳು ಆ್ಯಂಡ್ ಸುದಿಗಿಂತ ಸ್ವಲ್ಪ ಚೆನ್ನಾಗಿ ಮಾಡಿದ್ರು ಅಂತಾನೆ ಹೇಳ್ಬೋದು. ಜೊತೆಗೆ ಅಲ್ಲಿ ಗಿಲ್ಲಿ ನಮ್ಮ ಹೋಸ್ಟ್ ಆಗಿ ಬರ್ತಾರೆ ನೆಕ್ಸ್ಟ್ ಪರ್ಫಾರ್ಮೆನ್ಸ್ನ ಅನೌನ್ಸ್ ಮಾಡಲಿಕ್ಕೆ. ಸೊ ನೆಕ್ಸ್ಟ್ ಮುಂದಿನ ಒಂದು ತಾಪಮಾನ ಹೆಚ್ಚಿಸೋಕೆ ಬರುತ್ತಿರುವ ಮೂರು ಕನ್ಯೆಯರು ಅಂತ ಒಂದು ಸ್ವಾಗತ ಮಾಡ್ತಿರುವಂಥದ್ದು. ಅದಾದ್ಮೇಲೆ ಅಲ್ಲಿ ನಮ್ಮ ಜೋಕೆ ನಾನು ಬೆಳ್ಳಿಯ ಮಿಂಚು ಅನ್ನುವಂಥ ಸಾಂಗಿಗೆ ಡ್ಯಾನ್ಸ್ ಮಾಡಿರುವಂಥದ್ದು ಸ್ಪಂದನ, ರಾಶಿ ಆ್ಯಂಡ್ ರಿಷಾ ಅವರು ಡ್ಯಾನ್ಸ್ ಮಾಡುವಂಥದ್ದು ತುಂಬಾ ಚೆನ್ನಾಗಿತ್ತು ನೋಡ್ಲಿಕ್ಕೆ ಅಂತಾನೆ ಹೇಳ್ತಾ. ಸೊ ಇದಾದ್ಮೇಲೆ ಅಲ್ಲಿ ಅಗೇನ್ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಮುಖ್ಯವಾಗಿ ಇನ್ಸ್ಟಾಗ್ರಾಮ್ ಅಲ್ಲಂತೂ ಕೇಳಲೇಬೇಡಿ, ಕಾವ್ಯಾಗ ಎಷ್ಟು ಬೈದವ್ರೆ ಅಂತಂದ್ರೆ ಸೂರಜ್ ಜೊತೆಗೆ ಡ್ಯಾನ್ಸ್ ಮಾಡಿದ್ದಕ್ಕೆ ಗಿಲ್ಲಿಗೆ ಹಂಗ್ ಮಾಡ್ಬಿಟ್ಲು, ಹಿಂಗ್ ಮಾಡ್ಬಿಟ್ಲು, ಮೋಸ ಆಗತ್ತೆ, ಅವಳಿಗೆ ವೋಟ್ ಮಾಡ್ಬೇಡಿ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ರು. ಎಲ್ಲ ನೋಡ್ದಂತ ಬಿಗ್ ಬಾಸ್ ಅವರು ಮೇ ಬಿ ಕಾವ್ಯಾಗೆ ಅಂಡ್ ಗಿಲ್ಲಿಗೆ ಒಂದು ಡ್ಯಾನ್ಸ್ ಅಂತೂ ಮಾಡಿಸ್ಬಿಟ್ಟಿದ್ದಾರೆ. ಅವ್ರೇನ್ ನೋಡಿರಲ್ಲ, ಇದೆಲ್ಲನೂ ಮುಂಚೆನೆ ಪ್ಲಾನ್ ಆಗಿರುತ್ತೆ. Because ಈ ರೇಂಜಿಗೆ ಜೋಡಿ ಇದೆ ಅಂತ ಅಂದ ತಕ್ಷಣ ಒಂದು ಇರ್ಲಿ ಅನ್ನೋದಕ್ಕೋಸ್ಕರ ಒಂದು ಡ್ಯಾನ್ಸ್ ಮಾಡಿದ್ದಾರೆ, ಅಪೋಸಿಟ್ ಅಲ್ಲಿರುವಂತ ಒಂದು ಟೀಮ್ಗಳ ಒಂದು ಕಂಟೆಸ್ಟೆಂಟ್ ಜೊತೆಗೂ ಕೂಡ. ಓಕೆ, ಅಂಡ್ ಅದಾದ್ಮೇಲೆ ಅಲ್ಲಿ ಸುಷ್ಮಾ ಅವ್ರು ಹೇಳ್ತಾರೆ ಡ್ಯಾನ್ಸ್ ಅನ್ನು ತುಂಬಾ ಚೆನ್ನಾಗಿ ಮಾಡಿದ್ರು, ಬಟ್ ಕಾವ್ಯ ಕಡೆಯಿಂದ ಅಷ್ಟೊಂದು ಕೋಆಪರೇಷನ್ ಬರ್ಲಿಲ್ಲ ಅಂತ ಹೇಳ್ಬೋದು. ಸೂರಜ್ ಜೊತೆಗೆ ಮಾಡಿರೋದಕ್ಕೂ ಕೂಡ ಅಂಡ್ ಗಿಲ್ಲಿ ಜೊತೆಗೂ ಮಾಡಿದ್ದಕ್ಕೂ ಡ್ಯಾನ್ಸ್ಗೂ ಒಂದೇ ಸಾಂಗ್ ಆಕ್ಚುಲಿ, ಬಟ್ ಆ ಎಕ್ಸ್ಪ್ರೆಷನ್ಗಳು ಬೇರೆ ಬೇರೆ ಆಗಿತ್ತು ಅಂತಾನೆ ಹೇಳ್ಬೋದು. ಗೊತ್ತಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ಅದು ಸುಮಾರು ಜನ ಇವಾಗ್ಲೂ ಹೇಳ್ಬೋದು ಅವಳಿಗೆ ಇಷ್ಟ ಇಲ್ಲ ಹಾಗೆ ಹೀಗೆ ಅನ್ನೋದು. ಅವಳಿಷ್ಟ ಅವ್ರಿಗೆ ಬಿಟ್ಟಿರುವಂಥದ್ದು, ಗಿಲ್ಲಿ ಇಷ್ಟ ಗಿಲ್ಲಿಗೆ ಬಿಟ್ಟಿರುವಂಥದ್ದು, ಯಾರ ಮೇಲೆ ಕೂಡ ಫೋರ್ಸ್ ಮಾಡ್ಲಿಕ್ಕೆ ಆಗಲ್ಲ ಹೋಗಿ. ಸೊ ನೀನ್ ನನ್ನ ಜೊತೆಗೆ ಮಾಡ್ಬೇಕು, ನನ್ನಿಂದ ನಿಂಗೆ ಹೆಲ್ಪ್ ಆಗ್ತಿದೆ, ನಿನ್ನಿಂದ ನಂಗೆ ಹೆಲ್ಪ್ ಆಗ್ತಿದೆ ಅನ್ನೋಂಥದ್ದೆಲ್ಲ ನಡೆಯಲ್ಲ ಅಲ್ಲಿ. ಓಕೆ, ಅವ್ರವ್ರ ಗೇಮ್ನ ಅವ್ರವ್ರು ಆಡ್ತಿದ್ದಾರೆ, ಸೊ ಅವ್ರು ಅರ್ಥ ಮಾಡ್ಕೊಂಡು ಅವ್ರವ್ರ ಗೇಮ್ ಆಡ್ಬೇಕು. ಆ್ಯಂಡ್ ಅಲ್ಲಿ ಸುಷ್ಮಾ ಅವ್ರು ಬೇರೆ ಹೇಳಿದ್ರು, ಸೊ ನಿನ್ನ ಹತ್ರ ರೊಮ್ಯಾನ್ಸ್ ತುಂಬಿ ತುಳುಕ್ತಾ ಐತೆ, ಬಟ್ ಅವಳಿಂದ ರೊಮ್ಯಾನ್ಸ್ ಇಂದ ರಾನು ಕೂಡ ಬರ್ತಿಲ್ವಲ್ಲ ಅಂತಂದಂಗೆ.
ಅದೇ ನಾನು ಹೇಳೋದು ಏನು ಗೊತ್ತಾ, ಸುಮಾರು ಜನ ಇವಾಗೂ ಕೂಡ ಕನ್ಫ್ಯೂಷನ್ ಆಗಿದ್ದಾರೆ, ಕಾವ್ಯ ಸುಮ್ಮನೆ ಯೂಸ್ ಮಾಡ್ಕೊಂತಿದ್ದಾಳೆ ಗಿಲ್ಲಿಗೆ ಅನ್ನುವಂಥದ್ದು. ಸೊ ಈ ಥರದೆಲ್ಲ ಕೆಲವೊಂದು ಬಂದಿದ್ದಾವೆ. ನಾನು ಹೇಳುವಂಥದ್ದು ಏನು ಗೊತ್ತಾ, ಕಾವ್ಯ ಎಲ್ಲೂ ಕೂಡ ನಾನು ನೀನು ಪ್ರೀತಿಸ್ತಾ ಇದ್ದೀನಿ ಅಥವಾ ಮಾಡ್ತೀನಿ ಅನ್ನುವಂಥದ್ದು ಸ್ಟೇಜು ಅಲ್ಲ ಫಸ್ಟ್ ಆಫ್ ಆಲು. ಆ್ಯಂಡ್ ಅವಳು ಅಷ್ಟು ಈಸಿಯಾಗಿ ಹೇಳುವಂಥ ಹುಡುಗಿನೂ ಅಲ್ಲ. ಬಟ್ ರಿಯಾಲಿಟಿನ ಅರ್ಥ ಮಾಡ್ಕೊಬೇಕು. ಅಂಡ್ ಇನ್ನೊಂದು ಕೆಲವೊಂದು ಜನ ಹೇಳ್ತಾರೆ ಅವರು, ಅಂದ್ರೆ ಎಲ್ಲ ಜನಗಳಿದ್ದಾಗ ಕಂಟೆಸ್ಟೆಂಟ್ಗಳಿದ್ದಾಗ ಅಣ್ಣ ಅಂತಾಳೆ, ಹೊರಗಡೆ ಬಂದಾದ್ಮೇಲೆ ಇಬ್ಬರು ಸಿಂಗಲ್ ಆಗಿದ್ದಾಗ ಅನ್ನೋ ಬೆಸ್ಟ್ ಫ್ರೆಂಡ್ ಅಂತಾಳೆ ಅಂತ. ಆ ಸ್ಟ್ರಾಟಜಿ ನಂಗೆ ಅರ್ಥ ಆಗ್ಲಿಲ್ಲ, ಅದು ಏನು ಅಂತ ಗೊತ್ತಿಲ್ಲ. ಅಟ್ಲೀಸ್ಟ್ ಎಲ್ಲರ ಮುಂದೆ ಕೂಡ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೇಕು. ಸುಮ್ಮನೆ ಎಲ್ಲರೂ ಕೂಡ ಏನಾದ್ರು ರಾಖಿ ಕಟ್ಟು ಅದು ಇದು ಅಂತಂದಾಗ ರಾಖಿ ಕಟ್ಟುವಂಥದ್ದು, ಅಣ್ಣ ಅನ್ನುವಂಥದ್ದು, ಸಪ್ರೇಟ್ ಆಗಿ ಬಂದ ತಕ್ಷಣ ಅಲ್ಲಿ ಬೆಸ್ಟ್ ಫ್ರೆಂಡು ಅನ್ನುವಂಥದ್ದು ಗೊತ್ತಿಲ್ಲ. ಅದು ನಿನ್ನೆ ಒಂದು ಎಪಿಸೋಡಲ್ಲಿ ಅದು ಆಗಿದೆ ಬೆಸ್ಟ್ ಫ್ರೆಂಡು ಅಂತ. ಬೆಸ್ಟ್ ಫ್ರೆಂಡು ಅಂತ ಗಿಲ್ಲಿಗೆ ಹೇಳಿದ್ರು ಅಥವಾ ಗಿಲ್ಲಿ ಬೆಸ್ಟ್ ಫ್ರೆಂಡು ಯಾರು ಇನ್ನೊಬ್ರು ಇದಾರಲ್ಲ ರಿಷಾ ಗೌಡ, ಹೌದು ಅವ್ರಿಗೆ ಹೇಳಿದ್ರು, ಕ್ಲಾರಿಟಿ ಇಲ್ಲ. ಬಟ್ ಇವ್ರ ಕಡೆಯಿಂದ ಕ್ಲಾರಿಟಿಯಿಂದ ಇದ್ದಾರೆ ಯಾರು ನಮ್ಮ ಕಾವ್ಯ ಅವರು. ಸೊ ಪ್ರೀತಿ ಗಿತ್ತಿ ಎಲ್ಲ ಏನು ಚಾನ್ಸೇ ಇಲ್ಲ ಅನ್ನೋ ರೇಂಜಿಗೆ ಇದ್ದಾರೆ. ಗಿಲ್ಲಿ ಅದನ್ನ ಅರ್ಥ ಮಾಡ್ಕೊಂಡು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇದ್ಕೊಂಡು ಆಟ ಆಡ್ಕೊಂಡು ಹೋದ್ರೆ ಬೆಟರ್ ಅಂತ ಅನ್ಸುತ್ತೆ. ಅವಳೆಲ್ಲೂ ಕೂಡ ಹೇಳಿಲ್ಲ ಪ್ರೀತಿ ಮಾಡ್ತಾ ಇದ್ದೀನಿ ಹಂಗೆ ಹಿಂಗೆ ಅಂತ, because ಅವ್ರಿಗೆ ಹೊರಗಡೆ ಏನಾದರೂ ಜೀವನ ಇರ್ಬೋದಲ್ಲ. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಅನ್ನುವಂಥದ್ದು ಅದು ಲವ್ ಮಾಡ್ಲಿಕ್ಕೆ ಫ್ರೆಂಡ್ಶಿಪ್ ಮಾಡ್ಲಿಕ್ಕೆ ಇರುವಂತ ಒಂದು ಇದು ಅಲ್ಲ ಅದು. ಓಕೆ, ಅದು ತನ್ನ ಪಾಡಿಗೆ ತಾನು ಆದ್ರೆ ಆಯ್ತು ಅಷ್ಟೇ. ಲವ್ ಅಂತೂ ಚಾನ್ಸೇ ಇಲ್ಲ ನನ್ನ ಪ್ರಕಾರ. ಆಗಿರೋವು ಕೂಡ ಎಲ್ಲೋ ರೇರ್, ನನ್ಗೆ ಗೊತ್ತಿರೋಂಗೆ ಅದು ಅರವಿಂದ್ ಅಂಡ್ ಯಾರು ದಿವ್ಯ ಅಂತಿದ್ರಲ್ಲ, ಇವಾಗ್ಲೂ ಹಂಗೆ ಹೊರಗಡೆಗಿದ್ದಾರೆ. ಇನ್ ಕೆಲವೆಲ್ಲ ಕಿತ್ಕೊಂಡು ಹೋಗಿದ್ದಾವೆ, ಇನ್ನು ಮಿಕ್ಕಿರೋ ಎಲ್ಲನೂ ಯಾವುದು ಕೂಡ ವರ್ಕ್ ಆಗಲ್ಲ ಅಂತ ಹೇಳ್ತೀನಿ. ಫ್ರೆಂಡ್ಶಿಪ್ ಅಂತ ಬಂದಾಗ ಜೊತೆಗಿದ್ದಂಥವ್ರು ಇದು ನೋಡಿದ್ದೀನಿ, ಬಟ್ ಫ್ರೆಂಡ್ಶಿಪ್ ವರ್ಕ್ ಆಗ್ಬೋದು, ಲವ್ ಗಿವೆಲ್ಲ ವರ್ಕ್ ಆಗಲ್ಲ ಅಂತಾನೆ ಹೇಳ್ತಾ ಈ ಮ್ಯಾಟ್ರ್ ಇಲ್ಲಿಗೆ ಬಿಡ್ತೀನಿ. ಸೊ ಅವ್ರವ್ರಿಗೆ ಅಭಿಮಾನಿಗಳಿಗೆ ಗಿಲ್ಲಿಗೆ ಬಿಟ್ಟಿರುವಂಥದ್ದು. ಸೊ ಇದಾದ್ಮೇಲೆ ಇಲ್ಲಿ ಇನ್ನೊಂದು ಸರ್ಪ್ರೈಸ್ ಇರುವಂತ ಒಂದು ಜೋಡಿ ಅಂತಂದ್ರೆ ಅದು ಅಶ್ವಿನಿ ಅಂಡ್ ರಘು. ಇದೇನಪ್ಪ ಗೊತ್ತಿಲ್ಲ, ಒಂಥರ ಎರಡು ಇಬ್ರು ಬಂದ ತಕ್ಷಣ ಒಂದ್ಸಲ ಖುಷಿ ಆಗುತ್ತೆ, ನೋಡ್ಲಿಕ್ಕೆ ಮಜಾ ಬರುತ್ತೆ, ಒಂಥರ ಕಾಮಿಡಿ ರೀತಿನ ಅನಿಸ್ತಾ ಇರುತ್ತೆ ಇಬ್ರದ್ದು ಕೂಡ. ಯಾಕಂದ್ರೆ ಎರಡು ಕೂಡ ಒಂದು ಅಪೋಸಿಟ್ ಕ್ಯಾರೆಕ್ಟರ್, ಸೀರಿಯಸ್ ಕ್ಯಾರೆಕ್ಟರ್ಗಳು, ಬಟ್ ಅವರಿಬ್ರು ಡ್ಯಾನ್ಸ್ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ಅಂಡ್ ಸಖತ್ತಾಗಿ ಮಾಡಿದ್ರು. ಅದು ಸಾಂಗ್ ಹಾಕಿರೋದು ಯಾವುದು, ಪ್ರೇಮ ಲೋಕದ ಪಾರಿಜಾತವೇ ಅಂತ ತುಂಬಾ ಚೆನ್ನಾಗಿ ಮಾಡಿದ್ರು. ಅಂಡ್ ರಘು ಕೂಡ ಅಷ್ಟೇನೆ, ಸ್ಟಾರ್ಟಿಂಗ್ ಬೇಡ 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 ಅಂದವರು ಅಶ್ವಿನಿ ಅಂದ ತಕ್ಷಣ ಸುಮ್ಮನೆ ಹಂಗೆ ಓಡೋಗ್ಬಿಟ್ಟು ಡ್ಯಾನ್ಸ್ ಮಾಡ್ಬಿಟ್ರು, ಚೆನ್ನಾಗೇ ಮಾಡಿದ್ರು. ಅಂಡ್ ಅಶ್ವಿನಿ ಸ್ಪೋರ್ಟಿವ್ ಆಗಿ ತಗೊಂಡ್ರು, ರಘು ಸ್ಪೋರ್ಟಿವ್ ಆಗಿ ತಗೊಂಡ್ರು, ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ತೀನಿ. ಜೊತೆಗೆ ವೀಕೆಂಡ್ ಅಂತ ಬಂದಾಗ ಅಟ್ಲೀಸ್ಟ್ ಹೊರಗಡೆ ಟ್ರೋಲ್ ಆಗ್ತಿದೆಯಲ್ಲ, ಟ್ರೋಲ್ ಮೀನ್ಸ್ ಆ ಸಾಂಗ್ದಲ್ಲಿ ಎಡಿಟ್ ಮಾಡಿ ಒಂಥರ ಏನೋ ಲವ್ ಬರ್ಡ್ಸ್ ಅನ್ನೋ ರೀತಿನಲ್ಲಿ ಮಾಡುವಂಥದ್ದು. ಆಮೇಲೆ ಅಲ್ಲಿ ಅಶ್ವಿನಿ ಅವ್ರು ಕೂತ್ಕೊಂಡಿರ್ತಾರೆ, ರಘು ಅವ್ರ ಆ ಕಡೆ ಬಾತ್ರೂಮ್ ಇಂದ ಹಿಂಗ್ ನಿಂತ್ಕೊಂಡು ನೋಡ್ತಿದ್ರಲ್ಲ. ಸೊ ಆ ತರದ್ದೊಂದು ಆ ಮೇಮ್ಸ್ಗಳನ್ನ ಸೊ ವೀಕೆಂಡ್ ಅಲ್ಲಿ ಪ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಅಂಡ್ ರಘು ಬಗ್ಗೆ ಇವಾಗಲೇ ಮಾತಾಡ್ಬಿಡ್ತೀನಿ. ಸೊ ಅವ್ರ ಕ್ಯಾಪ್ಟನ್ಸಿ ಅಂತ ಬಂದಾಗ, ಇಡೀ ಒಂದು ವಾರ ಅಂತ ಬಂದಾಗ ನನ್ನ ಪ್ರಕಾರ ಸೊ ಕಿಚ್ಚನ ಚಪ್ಪಾಳೆ ಈ ವಾರದ್ದು ಅವರಿಗೆ ಸಿಗ್ಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. 2-3 ಡಿಸಿಷನ್ಗಳು ಅವರ ಒಂದು ಯಾರು ಟಾರ್ಗೆಟ್ ಕಂಟೆಸ್ಟೆಂಟ್ ಇದ್ದಾರೆ ಅವ್ರ ವಿರುದ್ಧ ಮಾಡಿದ್ರೆ ಕೂಡ, ಬಟ್ ಇನ್ ಮಿಕ್ಕಿರುವಂತ ಎಲ್ಲ ಒಂದು ಏನ್ ಹೇಳ್ತೀವಿ ಅಂತಂದ್ರೆ ಡಿಸಿಷನ್ಗಳನ್ನ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ, ಕಾಮ್ ಅಂಡ್ ಕಂಪೋಸ್ ಆಗೇನೆ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ಈ ವಾರದ ಕಿಚ್ಚನ ಚಪ್ಪಾಳೆ ನನ್ನ ಪ್ರಕಾರ ರಘು ಅವ್ರಿಗೆ ಹೋಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಅಗೇನ್ ಸೂರಜ್ ಅಂಡ್ ಸ್ಪಂದನ್ ಅವರು ಕೂಡ ಡ್ಯಾನ್ಸ್ ಮಾಡ್ತಾರೆ. ಸೊ ಅಲ್ಲಿ ನಮ್ಮ ಪಾಪ ರಾಶಿಕಾ ಫುಲ್ ಮುಖ ಎಲ್ಲ ಸ್ವಲ್ಪ ಊದಿತ್ತು, ಬಟ್ ತೋರ್ಸ್ಕೊಂಡಿರಲಿಲ್ಲ ಅಷ್ಟೇನೆ. ಸೂರಜ್ ಅಂಡ್ ಸ್ಪಂದನ್ ಅಗೇನ್ ಅವರು ಕೂಡ ತುಂಬಾ ಚೆನ್ನಾಗಿತ್ತು. ಸೂರಜ್ ಡ್ಯಾನ್ಸ್ ಬರಲ್ಲ ಡ್ಯಾನ್ಸ್ ಬರಲ್ಲ ಅಂತಾನೆ. ಸೊ ಇಬ್ಬರ ಜೊತೆ ಡ್ಯಾನ್ಸ್ ಮಾಡೋದು, ಇಬ್ಬರ ಮೂರು ಜನನ ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಮಾಡ್ತಾನೆ. ಏನ್ ಮಾಡೋದು, ನೋಡೋಕೆ ಚೆನ್ನಾಗಿದ್ದಾರೆ. ಅಂಡ್ ಇದಾದ್ಮೇಲೆ ಅಲ್ಲಿ ಏನ್ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಕಾಂಪಿಟೇಷನ್ ಎಲ್ಲ ಆಯ್ತಲ್ಲ, ಸೊ ಇದು ಪಾಯಿಂಟ್ಸ್ಗಳು ಅಥವಾ ರಿಸಲ್ಟ್ ಅಂತ ಹೇಳಿಕ್ ಬಂದಾಗ ಜಸ್ಟ್ ಒನ್ ಪಾಯಿಂಟ್ ಅಲ್ಲಿನೇ ರೆಡ್ ತಂಡ ಗೆದ್ದಿರುವಂಥದ್ದು. 379 ರೆಡ್ ತಂಡಕ್ಕೆ, 378 ಬ್ಲೂ ತಂಡಕ್ಕೆ. ಒಂದು ಪಾಯಿಂಟ್ ಅಲ್ಲ, ಅದು ಹೆಂಗ್ ಹೋಯ್ತು ಅಂತಾನೆ ಗೊತ್ತಿಲ್ಲ. ಅಂಡ್ ಇದರಲ್ಲಿ ರೆಡ್ ತಂಡ ವಿನ್ ಆಗುತ್ತೆ. ಬಿಗ್ ಬಾಸ್ ಅವರು ಕಂಗ್ರಾಟ್ಸ್ ಕೂಡ ಹೇಳ್ತಾರೆ. ಅಂಡ್ ಇನ್ನೂ ಒಂದು ಅವರಿಗೆ ಅವಕಾಶ ಕೊಡುವಂಥದ್ದು. ಸೊ ಗೆದ್ದಿರುವಂಥ ತಂಡದಿಂದ ಇಬ್ಬರು ಒಂದು ಅಭ್ಯರ್ಥಿಗಳನ್ನ ಸೊ ಈ ಸ್ಟೂಡೆಂಟ್ ಆಫ್ the weak ಅಂತ ಮಾಡಬೇಕು ಅಂತ ಅನೌನ್ಸ್ ಮಾಡಿದಾಗ ಫಸ್ಟ್ ಹೆಸರು ಬರುವಂಥದ್ದು ಅಲ್ಲಿ ಜಾನ್ವಿ ಅಂತ ಬರುತ್ತೆ, ಇನ್ನೊಂದು ಧ್ರುವಂತ್ ಅಂತ ಬರುತ್ತೆ. ಧ್ರುವಂತಿಗಂತ ಕೊಟ್ಟಾಗ ನನಗೆ ಶಾಕ್ ಆಯ್ತು. Because ಈ ಒಂದು ವಾರದಲ್ಲಿ ತಗೊಂಡ್ರೆ ಧ್ರುವಂತ್ ಅಂತ ಒಂದು ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ಬಟ್ ಆದ್ರೂ ಕೂಡ ಅವ್ರಿಗೆ ಯಾಕೆ ಚೂಸ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಅಲ್ಲಿ ಅಗೇನ್ ಧ್ರುವಂತನ್ನ ಬಿಗ್ ಬಾಸ್ ಅವ್ರು ಹೇಳಿದ್ರು, ಆಲ್ರೆಡಿ ಅವ್ರು ಡಿಬಾರ್ ಆಗಿದ್ದಾರೆ, ಅವ್ರಿಗೆ ಹೆಂಗ್ ಚೂಸ್ ಮಾಡ್ತಾರೆ ನೀವು ಅಂತಂದಾಗ ಅದನ್ನ ಕ್ಯಾನ್ಸಲ್ ಮಾಡಿ ಅಗೇನ್ ಕಾವ್ಯ ಕೊಟ್ಟರು. ಓಕೆ, ಒಂದು ರೇಂಜಿಗೆ ಕಾವ್ಯ ಡಿಸರ್ವಿಂಗ್ ಅಂತ ಹೇಳ್ಬೋದು. Because at least participate ಮಾಡಿದ್ದಾರೆ, ಸೋತವರೇ ಬಿಟ್ಟವರೇ ಬೇರೆ, ಬಟ್ ಪಾರ್ಟಿಸಿಪೇಟ್ ಮಾಡಿದ್ರೆ ಜಾನ್ವಿ ಅಂಡ್ ಕಾವ್ಯ ನನ್ನ ಪ್ರಕಾರ ಓಕೆ ಅಂತ ಅನ್ನಿಸ್ತು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಸೂರಜ್ ಅವರು ಕೂಡ ಬೇಜಾರು ಮಾಡ್ಕೊಂಡಿದ್ರು. Because ಅವರಿಗೆ ಕಾವ್ಯ ಚೂಸ್ ಮಾಡಿದೇನು ಬೇಜಾರಾಗಿರ್ಲಿಲ್ಲ, ಬಟ್ ಧ್ರುವಂತಿನ ಫಸ್ಟ್ ಚೂಸ್ ಮಾಡಿದ್ರಲ್ಲ, ನನಗಿಂತ ಧ್ರುವಂತ್ ಯಾವ್ದ್ರಲ್ಲಿ ಈ ವಾರದಲ್ಲಿ ತಗೊಂಡ್ರೆ ಹೆಂಗೆ ಅವನು ಬೆಸ್ಟ್ ಅನ್ನೋ ರೀತಿಯಲ್ಲಿ ಅವ್ರದ್ದು ಕ್ವಶನ್ ಆಗಿತ್ತು. ಬಟ್ ಇನ್ನೊಂದೇನಂತಂದ್ರೆ ಅವ್ರಿಗೆ ಗೊತ್ತಿರ್ಲಿಲ್ವಂತೆ ತನ್ನ ಹೆಸರನ್ನ ತಾನು ತಗೊಳ್ಬೇಕು ಅನ್ನುವಂಥದ್ದು. ಅದು ಆಕ್ಚುಲಿ ಒಮ್ಮತದ ನಿರ್ಧಾರ ಆಗಿತ್ತ ಅಥವಾ ಬಹುಮತ ಅಂತ ಅನ್ಸುತ್ತೆ. ಓಕೆ, ಎರಡರಲ್ಲಿ ಒಂದಿತ್ತು. ಸೊ ಅಂತ ಟೈಮಲ್ಲಿ ಸೂರಜು ಸ್ವಲ್ಪ ಗೇಮ್ ಅರ್ಥ ಮಾಡ್ಕೊಬೇಕು, ಅವ್ರ ಹೆಸರು ಅವ್ರು ತಗೊಬೇಕು ಅನ್ನೋದು ಗೊತ್ತಿರ್ಲಿಲ್ವಂತೆ. ಬಟ್ ಅದು ಅವ್ರದ್ದು ಮಿಸ್ಟೇಕ್, ಅದು ಏನು ಮಾಡ್ಲಿಕ್ಕಾಗಲ್ಲ. ಅವ್ರದನ್ನ ಅವರು ಮಾತಾಡ್ಕೊಬೇಕೆ ಹೊರತು ಬೇರೆ ಯಾರು ಇಲ್ಲ. ಧ್ರುವಂತ್ ಅವನ ಬಗ್ಗೆ ಅವ್ನು ಮಾತಾಡ್ಕೊಂಡ, ನಾನು ಮಾಡಿದ್ದೀನಿ, ಸೊ ನೆಕ್ಸ್ಟ್ ಚಾನ್ಸ್ ಸಿಕ್ಕಿಲ್ಲ, ಸೊ ಸಿಗ್ಬೇಕು ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲಿ ಅವನಿಗೆ ಓಟ್ ಹಾಕಿರುವಂಥದ್ದು. ಬಟ್ ಸೂರಜ್ ಬಗ್ಗೆ ಅವನು ಸ್ಟ್ಯಾಂಡ್ ಅವನೇ ತಗೊಬೇಕಾಗತ್ತೆ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಮಾರ್ನಿಂಗ್ ಆಗುತ್ತೆ. ಮಾರ್ನಿಂಗ್ ಅಲ್ಲಿ ರಕ್ಷಿತಾ ಅಂಡ್ ಮಲ್ಲಮ್ಮ ಡಿಸ್ಕಷನ್ ಮಾಡ್ತಿರ್ತಾರೆ. ರಕ್ಷಿತಾ ಹೇಳುವಂಥದ್ದು, ನನಗೆ ಮಾತು ಬರಲ್ಲ, ನಿಮ್ಮಷ್ಟು ಮಾತು ಮಾಡ್ಲಿಕ್ಕೆ ಬರಲ್ಲ ಹಾಗೆ ಹೀಗೆ ಅಂತ. ಅಂಡ್ ಮಲ್ಲಮ್ಮ ಹೇಳಿದ್ರು, ಮತ್ತೆ ಜಗಳ ಆಡೋ ಟೈಮಲ್ಲೆಲ್ಲ ಮಾತಾಡ್ಲಿಕ್ಕೆ ಬರುತ್ತೆ ನಿನಗೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಜಗಳ ಟೈಮಲ್ಲೆಲ್ಲ ಚೆನ್ನಾಗೇ ಮಾತಾಡ್ತಾರಪ್ಪ, ಪದಗಳೆಲ್ಲ ಸಖತ್ತಾಗೆ ಬರ್ತವೆ. ಸುದೀಪ್ ಸರ್ ಮುಂದೆ ಅಲ್ಲಿ ಇಲ್ಲಿ ಕೆಲವು ಟೈಮಲ್ಲಿ ಏನಾದರೂ ಒಂದು ಇಂಪಾರ್ಟೆಂಟ್ ವಿಷಯಗಳು ಹೇಳೋ ಟೈಮಲ್ಲಿ ಸುಮ್ಮನೆ ಅದು ಇದು ಅಂತ ಹೇಳ್ಬಿಟ್ಟು ಜಾರ್ಕೊಂಡ್ಬಿಡ್ತಾರೆ. ಇದು ಮೇ ಬಿ ಸ್ಟ್ರಾಟಜಿ ಇರ್ಬೋದಾ ಅಂತ, ಸುಮ್ಮನೆ ಗೊತ್ತಿಲ್ಲ ಅನ್ನೋ ರೇಂಜಲ್ಲಿ ಇದ್ಬಿಟ್ರೆ ಅದು ಇದು ಅನ್ನೋದ್ರಲ್ಲಿ ಮುಗಿಸ್ಬಿಡ್ಬೋದು ಅಂತ ಇರ್ಬೋದು, ಹೇಳಿಕ್ಕಾಗಲ್ಲ. ಅಂಡ್ ಇದಾದ್ಮೇಲೆ ಅಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ನಮ್ದು ಯಾರೋ ಪ್ರಿನ್ಸಿಪಲ್ ರಘು ಅವ್ರದ್ದು. ಸೊ ಪ್ರೋಟೀನು, ನ್ಯೂಟ್ರಿಷನ್, ಕ್ಯಾಲರೀಸ್ ಬಗ್ಗೆ ಒಂದು ಕ್ಲಾಸ್ ತಗೊಂತಾರೆ. ಅಂಡ್ ಇದೆಲ್ಲ ಆದ್ಮೇಲೆ ಅಲ್ಲಿ ಸ್ಟೂಡೆಂಟ್ ಆಫ್ the weak ಆಗಿರುವಂತ ಧನು, ಅಭಿ, ಜಾನ್ವಿ ಅಂಡ್ ಕಾವ್ಯ ಅವರಿಗೆ ಒಂದು ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಅವರು. ಸೊ ಈ ಟಾಸ್ಕ್ ಏನಾಗಿರುತ್ತೆ ಅಂದ್ರೆ, ಇದರಲ್ಲಿ ಯಾರು ಗೆಲ್ತಾರೆ, ಸೊ ಅವರು ಆಲ್ರೆಡಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ಗೆ ಆಯ್ಕೆ ಆಗಿರುವಂತ ರಘು ಜೊತೆಗೆ ಸೊ ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡ್ತಾರೆ. ಸೊ ಅಲ್ಲಿ ಗೆದ್ದಂತವ್ರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳ್ಬೋದು. ಅಂಡ್ ಇದ್ರ ಜೊತೆಗೆ ಅಲ್ಲಿ ಧನು, ಅಭಿ, ಜಾನ್ವಿ ಅಂಡ್ ಕಾವ್ಯ ಅವರು ಈ ಒಂದು ಟಾಸ್ಕ್ಗೆ ಒಂದು ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ. ಸೊ ಟಾಸ್ಕ್ ಯಾವ ರೀತಿಯಲ್ಲಿ ಇದೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಈ ನಾಲ್ಕು ಸ್ಪರ್ಧಿಗಳು ಸೊ ಅವರ ಬೆಂಬಲಿಗರನ್ನ ಚೂಸ್ ಮಾಡಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಧನುಷ್ ಅವರು ನಮ್ಮ ಮಾಳು ಅವ್ರನ್ನ ಚೂಸ್ ಮಾಡ್ತಾರೆ, ಜಾನ್ವಿ ಅವರು ರಕ್ಷಿತಾ ಅವ್ರನ್ನ ಚೂಸ್ ಮಾಡ್ತಾರೆ, ಕಾವ್ಯ ಅವರು ಸೂರಜ್ ಅವ್ರನ್ನ ಚೂಸ್ ಮಾಡ್ತಾರೆ, ಅಭಿ ಧ್ರುವಂತ್ ಅವ್ರನ್ನ ಚೂಸ್ ಮಾಡ್ತಾರೆ. ಸೊ ಇವರನ್ನ ಒಂದು ಬೆಂಬಲಿಗರಾಗಿ. ಓಕೆ, ಸೊ ಅಲ್ಲಿ ಗಿಲ್ಲಿ ಹೇಳ್ತಾನೆ ಪಾಪ ಈ ಚೂಸ್ ಮಾಡೋಕ್ಕಿಂತ ಮುಂಚೆನೆ, ಸೊ ಅಲ್ಲಿ ಹೋಗಿ ಅಪ್ರೋಚ್ ಮಾಡ್ಬೇಕಾಗುತ್ತೆ ಬೇರೆಯವರಿಗೆ, ನನ್ನ ಪರ ಆಡಿ ನನ್ನ ಪರ ಆಡಿ ಅಂತ. ಸೊ ಗಿಲ್ಲಿ ಇವನೇ ಹೋಗಿ ಕೇಳ್ತಾನೆ, ನಾನು ನನ್ನನ್ನು ಆಡ್ಸೋಣ ಅಂತ ಹೇಳ್ಬಿಟ್ಟು ಧನುಗೆ. ಬಟ್ ಧನು ಕೇಳಿಸ್ಕೊಳ್ಳಿಲ್ಲ, ಅವನು ನಾನು ಆಡ್ತೀನಿ ನಿನ್ ಪರ, ಸೊ ಆಡ್ತಾ ಇರೋದು ಕಪ್ ಗೆದ್ಕೊಂಡು ಬರ್ತಾ ಇರೋದು ಅನ್ನೋ ರೀತಿಯಲ್ಲಿ. ಗಿಲ್ಲಿಗೆ ಸ್ವಲ್ಪ ಟಾಸ್ಕ್ ಅಂತಂದ್ರೆ ಯಾರು ಸೀರಿಯಸ್ ಆಗಿ ತಗೊಳ್ಳಲ್ಲ, because comedy ಮಾಡ್ತಾನೆ, ಕೆಲವೊಂದು ಸ್ಟ್ಯಾಂಡ್ ತಗೊಂತಾನೆ, ಎಲ್ಲ ತಗೊಂತಾನೆ. ಬಟ್ ಟಾಸ್ಕು ಅಂತ ಬಂದ್ರೆ ಸ್ವಲ್ಪ ಗಿಲ್ಲಿ ಮೇಲೆ ಎಲ್ಲರೂ ಕೂಡ ಭರವಸೆ ಕಮ್ಮಿನೇ ಅಂತ ಅನ್ಸುತ್ತೆ, ಗೊತ್ತಾಗಿರುವಂಥದ್ದು ಇಲ್ಲೇನೆ. ಅಂಡ್ ಧನುಷ್ ಅಪ್ರೋಚ್ ಮಾಡಿರುವಂಥದ್ದು ಮಾಳಿಗೆ, ಮಾಳು ಒಪ್ಕೊಂತಾನೆ. ಅಂಡ್ ಕಾವ್ಯ ಸೂರಜ್ ಅಂಡ್ ರಕ್ಷಿತಾಗೆ ಒಂದು ಅಪ್ರೋಚ್ ಮಾಡಿರುವಂಥದ್ದು. ಅಗೇನ್ ನೋಡಿ, ಮೀನ್ಸ್ ಅವರವರ ಟೀಮಲ್ಲೇನೆ ಅದನ್ನ ಅಪ್ರೋಚ್ ಮಾಡಬೇಕಾಗಿತ್ತು. ಇಲ್ಲ ಅಂತಂದ್ರೆ ಮೇ ಬಿ ಕಾವ್ಯ ಹೋಗಿ ಗಿಲ್ಲಿನ ಅಪ್ರೋಚ್ ಮಾಡ್ತಿದ್ಲಾ ಮಾಡ್ತಿಲ್ವಾ ಅನ್ನೋಂಥದ್ದು ನಾನು ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಿದ್ದೆ. ಬಟ್ ಅವ್ನ ಅಪೋಸಿಟ್ ಟೀಮ್ ಆಗಿರೋದ್ರಿಂದ ಅಪ್ರೋಚ್ ಮಾಡೋ ಹಾಗೇನೇ ಇರಲಿಲ್ಲ. ಅಂಡ್ ಇದಾದ್ಮೇಲೆ ಟಾಸ್ಕ್ ಶುರು ಆಗುತ್ತೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಅಲ್ಲಿ ಏನ್ 4 ಜನ ಕಂಟೆಸ್ಟೆಂಟ್ ಇದ್ದಾರೆ. ಸೊ 8 ಫೋಟೋಗಳನ್ನ ಇಟ್ಟಿರ್ತಾರೆ. ಆ ಸ್ಪರ್ಧಿಗಳು ಆ ಫೋಟೋಗಳನ್ನ ತಗೊಂಡೋಗಿ ಅಲ್ಲೆಲ್ಲ ಬಿಚ್ಚಿಡ್ಬೇಕಾಗತ್ತೆ. ಅಂಡ್ ಇವ್ರನ್ನ ಬೆಂಬಲಿಗರು, ಸೊ ಯಾರ ವಿರೋಧಿ ತಂಡ ಮೀನ್ಸ್ ಸ್ಪರ್ಧಿ ಇರ್ತಾನೆ, ಯಾರನ್ನ ಆ ಒಂದು captaincy student of the week task ಇಂದ ಔಟ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಸೊ ಅವರ ಫೋಟೋ ತಂದು ಆ ಎಕ್ಸ್ ಇದ್ರಲ್ಲಿ ಹಾಕ್ಬೇಕು. ಅಂಡ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿರುವಂತದ್ದು ಧ್ರುವ ಅವರು. ಸೊ ಒಂದ್ 2-3 ತಂದ್ರು ಅವರು. ಒಂದು ಕಾವ್ಯ ತಗೊಂಡ್ ಬರ್ತಾರೆ ಅಂಡ್ ಜಾನುದೊಂದು ತಗೊಂಡ್ ಬರ್ತಾರೆ. ಅದ್ರ ಜೊತೆಗೆ ಅವ್ರಿಗೆ ಇನ್ನೊಂದಂದ್ರೆ ಅಭಿದೇ ಸಿಕ್ಬಿಡುತ್ತೆ. ಸೊ ಅಭಿ ಆಕ್ಚುಲಿ ಅವ್ರನ್ನ ಸಪೋರ್ಟ್ ಮಾಡ್ತಿರೋಂಥವ್ನು. ಸೊ ಅವ್ನ ಫೋಟೋನ ಅವ್ನು ಎಲ್ಲೋ ಬಚ್ಚಿಡ್ಕೋಬೇಕಾಗಿತ್ತು ಅಂತ ನನಗನ್ಸುತ್ತೆ. ಆ ಫೋಟೋಗೆ ಎಲ್ಲೋ ಸ್ವಲ್ಪ ಕಿತ್ತಾಟ ನಡೆಯಿತು. ಆ ಕಿತ್ತಾಟ ನಡೆದೇ ಇರೋ ರೀತಿಯಲ್ಲಿ ನೋಡ್ಕೊಬೋದಾಗಿತ್ತು. ಧ್ರುವ ಅವ್ನ ಕೈಯಲ್ಲಿರೋದನ್ನ ಬಚ್ಚಿಡ್ಕೊಬೇಕಾಗಿತ್ತು, ಅವ್ರಿಗೆ ಕಾಣದೇ ಇರೋ ರೀತಿಯಲ್ಲಿ ನೋಡ್ಕೊಂಡು. ಸೊ ನೆಕ್ಸ್ಟ್ ಅಲ್ಲಿ ಯಾರು ಹಾಕ್ತಾರೆ ಆ ಸ್ಲಾಟ್ ಅಲ್ಲಿ, ಅದಾದ್ಮೇಲೆ ಕೊನೆಯಲ್ಲಿ ತಗೊಂಡೋಗಿ ಹಾಕ್ಬೋದಾಗಿತ್ತು. ಬಟ್ ಅವ್ನ ಎಲ್ರಿಗೂ ತೋರಿಸ್ದ ಏನ್ ಮಾಡಿದ್ರು ಇಲ್ಲಿ ಸೂರಜ್ ಅಂಡ್ ಮಾಳು ಅವರು ಕಿತ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರು. ಅಂಡ್ ಸೂರಜ್ ಆ ಡಿಸಿಷನ್ ಸ್ವಲ್ಪ ಕಾಂಟ್ರವರ್ಷಿಯಲ್ ಅಂತ ಅನ್ಸುತ್ತೆ, because ಅವ್ರ ತಂಡದಲ್ಲಿರುವಂತ ಅಭಿನಯ ಸೋಲ್ಸ್ಲಿಕ್ಕೆ ಅಲ್ಲಿ ಧನುಗೆ ಸಪೋರ್ಟ್ ಮಾಡಿದ್ರು. ಅವಂದೇನಾದ್ರು ಸೂರಜ್ದು ಅಂತಂದ್ರೆ ನನ್ನ ತಂಡದಲ್ಲಿ ನನಗೇನೆ ರೆಕಗ್ನೈಸ್ ಮಾಡ್ಲಿಲ್ಲ ಅನ್ನೋವಂಥದ್ದು, ಏನಂತಂದ್ರೆ ಸೂರಜ್ದು ಪ್ರಾಬ್ಲಮ್, ಅಂದ್ರೆ ಅವನು ನೋವದು. ಬಟ್ ಇಲ್ಲಿ ಅಗೇನ್ ಅಭಿ ಹೇಳಿದ್ರು, ಅಲ್ಲ ನಿಮ್ ಇಡೀ ಟೀಮ್ನ ಪ್ರಾಬ್ಲಮ್ ತಂದು ಸೊ ನನ್ನ ಎಫರ್ಟ್ಗೆ ಯಾಕಪ್ಪ ನೀನು ಹಾಳು ಮಾಡಿದೆ ಅನ್ನೋ ರೀತಿನಲ್ಲಿ ಇತ್ತು ಅದು. ಅಂಡ್ ಇಲ್ಲಿ ಫಸ್ಟಿಗೆ ಅವ್ನ ಫೋಟೋ ತಂದಿರುವಂಥದ್ದು ಧ್ರುವ ಅವರು ಕಾವ್ಯ ಫೋಟೋ ಹುಡ್ಕೊಂಡು ತಂದು ಸೊ ಅಲ್ಲಿ ಎಕ್ಸ್ ಇದರಲ್ಲಿ ಹಾಕ್ತಾರೆ. ಅಂಡ್ ಸೂರಜ್ ಅವ್ರು ತಗೊಂಡ್ ಬಂದಿರುವಂಥದ್ದು ಜಾನುದು. ಅಂಡ್ ಮೂರನೇದಾಗಿ ರಕ್ಷಿತಾ ಅವರು ಧನು ತಗೊಂಡ್ ಬರ್ತಾರೆ. ಅಂಡ್ ನಾಲ್ಕನೇ ಒಂದು ಫೋಟೋ ತಂದಿರುವಂಥದ್ದು ಜಾನು ಅವ್ರದ್ದು. ಜಾನುದು ಆಲ್ರೆಡಿ ಎರಡಾಯ್ತು, ಸೊ ಅವ್ರು ಔಟ್ ಆಗ್ತಾರೆ. ಅಂಡ್ ಐದನೇದು ಸೊ ಅಲ್ಲಿ ರಕ್ಷಿತಾ ಅವರು ಕಾವ್ಯ ಅವ್ರು ತಗೊಂಡ್ ಬರ್ತಾರೆ, ಕಾವ್ಯದು ಎರಡಾಯ್ತು, ಕಾವ್ಯನೂ ಔಟ್ ಆಗ್ತಾರೆ. ಇನ್ನು ಉಳಿದಿರುವಂಥದ್ದು ಅಭಿ ಅಂಡ್ ಧನು. ಸೊ ಅಲ್ಲಿ ಆರನೇ ಫೋಟೋ ಅಲ್ಲಿ ಸೂರಜ್ ಸಿಗುತ್ತೆ, ಸೂರಜ್ ಅವ್ರು ತಗೊಂಡ್ ಬರ್ತಾರೆ, ಅದೇ ಅಭಿ ತಗೊಂಡ್ ಬಂದು ಹಾಕ್ತಾರೆ. ಸೊ ಆ ಒಂದು ಆರನೇ ಫೋಟೋಗೆ ತಂದು ಹಾಕ್ದಾಗನೇ ಕಿತ್ತಾಟ ಶುರು ಆಗಿರುವಂಥದ್ದು. ಆ ಒಂದು ಆರನೇ ಫೋಟೋನ ಸೂರಜ್ ಅವರು ಅಲ್ಲಿ ನಮ್ಮ ಧ್ರುವ ಹತ್ರ ಕಿತ್ಕೊಂಡ್ ಬರ್ತಾರೆ. ಅದು ನೀರಲ್ಲಿ ಬಿದ್ದು ಒದ್ದಾಡಿ ತಂದ್ಬಿಟ್ಟು ಹರಿದಿರೋಂಥ ಫೋಟೋ ತಂದು ಹಾಕ್ತಾರೆ ಅಲ್ಲಿ. ಸೊ ಅಲ್ಲಿ ಅಭಿದೊಂದು ಆಗುತ್ತೆ. ಅಂಡ್ ಅದಾದ್ಮೇಲೆ ಏಳನೇದೊಂದು ಫೋಟೋ ತಂದಿದ್ದು ರಕ್ಷಿತಾ ಅವ್ರು ತಗೊಂಡ್ ಬರ್ತಾರೆ, ಅದು ಅಭಿದೇ ಸಿಗುತ್ತೆ. ಸೊ ಇಲ್ಲಿ ಒಂದು ತಗೊಳ್ಳಿ, ಅಲ್ಲಿ ಅಭಿ ಸಿಕ್ಕಿದಾದ್ಮೇಲೆ ಎರಡು ಔಟ್ ಆಗುತ್ತೆ, ಅಭಿ ಔಟ್ ಆಗ್ತಾರೆ. ಇನ್ನು ಉಳಿದಿರೋದು ಒಂದೇ ಒಂದು ಫೋಟೋ, ಅದು ಧನುಷ್ ಫೋಟೋ. ಅಲ್ಲಿ ಇಷ್ಟೆಲ್ಲ ಕಿತ್ತಾಡಿದಾರಲ್ಲ, ಇದ್ರಲ್ಲಿ ಮಾಳು ಧನುಷ್ ಪರವಾಗಿ ಆಡ್ದಂತವ್ರು ಒಂದು ಫೋಟೋ ತಂದಿಲ್ಲ, ಬಟ್ ಆದ್ರೂ ಕೂಡ ಧನುಷ್ ವಿನ್ ಆದ. ಅಂದ್ರೆ ಬಚ್ಚಿಡುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಇಲ್ಲಿ ಗೊತ್ತಾಯ್ತು ಅಂತಾನೆ ಹೇಳ್ಬೋದು. ಅದು ಒಂದು ಫೋಟೋ ಯಾರಿಗೂ ಕೂಡ ಸಿಗ್ಲೇ ಇಲ್ಲ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ವಿನ್ನರ್ ಧನುಷ್ ಅಂತ ಘೋಷಣೆ ಮಾಡ್ತಾರೆ. ವಿನ್ನರ್ ಧನುಷ್ ಅಂತ ಘೋಷಣೆ ಮಾಡಿದಾದ್ಮೇಲೆ ಎಲ್ಲರೂ ಅಗೇನ್ ಅವ್ರಿಗೆ ಕಂಗ್ರಾಚುಲೇಷನ್ ಹೇಳುವಂಥದ್ದು ಇದು ಎಲ್ಲ ನಡೆಯುತ್ತೆ. ಇದಾದ್ಮೇಲೆ ಅಲ್ಲಿ ಬಿಗ್ ಬಾಸ್ ಅವರು ಅಗೇನ್ ಮತ್ತೊಂದು ಟಾಸ್ಕ್ ಕೊಡ್ತಾರೆ. ಅದೇನು ಅಂತಂದ್ರೆ ಕ್ಯಾಪ್ಟನ್ ರಘು ವರ್ಸಸ್ ಧನುಷ್ ಅಂತ ಬಂದಾಗ, ಸೊ ನನ್ನ ಪ್ರಕಾರ ಇದು ಫೇರಾ ಅಥವಾ ಅನ್ಫೇರಾ ಅನ್ನುವಂಥದ್ದು ನಿಮಗೆ ಬಿಡ್ತೀನಿ. Because ಈ ಥರದ್ದು ಪ್ರತಿ ಸೀಸನಲ್ಲೂ ಒಂದಾದ್ರೂ ವೀಕ್ ನಡೆದೇ ನಡೆಯುತ್ತೆ. Because ಇದು ಅಲ್ಲಿ ಒಳಗಡೆ ಇರುವಂಥ ಸ್ಪರ್ಧಿಗಳ ಮೇಲೇ ಬಿಡ್ತಾರೆ. ಸೊ ಇಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅಂತ. ಸೊ ಅದೇ ರೀತಿಯಲ್ಲಿ ಆಗಿರುವಂಥದ್ದು ಈ ಒಂದು ವಾರದಲ್ಲೂ ಕೂಡ. ಸೊ ರಘು ಅಂಡ್ ಧನುಷ್ ಅಂತ ನಿಂತಾಗ ಸೊ ಬಹುಮತ, ಮನೆಯವರ ಬಹುಮತ ಜೊತೆಗೆ ರೀಸನ್ ಹೇಳಬೇಕಾಗತ್ತೆ. ಸೊ ಯಾರು ಮುಂದಿನ ಒಂದು ಕ್ಯಾಪ್ಟನ್ ಆಗಬೇಕು ಅಂತ ಆ ಬಹುಮತದ ಮೇರೆಗೆನೆ ಸೊ ಕ್ಯಾಪ್ಟನ್ ಆಯ್ಕೆ ಮಾಡ್ತಾರೆ ಅಂತ. ಬಟ್ ನನ್ನ ಪ್ರಕಾರ ಟಾಸ್ಕ್ ಕೊಡಬೇಕಾಗಿತ್ತು. ಇಬ್ಬರಿಗೂ ಕೂಡ ಮೀನ್ಸ್ ಟಾಸ್ಕ್ ಆಡುವಂಥ ಒಂದು ಕೆಪಾಸಿಟಿ ಇರುವಂಥವ್ರು. ಯಾವುದೇ ರೀತಿಯ ಟಾಸ್ಕ್ ಕೊಡಿ, ಫಿಸಿಕಲ್ ಆದ್ರೂ ಆಗಿರ್ಬೋದು, ಮೆಂಟಲಿ, ಈ ಥರದ್ದು ಯಾವ್ದು ಕೊಟ್ಟರು ಕೂಡ ಪರವಾಗಿರಲಿಲ್ಲ. ಬಟ್ ಈ ಒಂದು ಬಹುಮತದ ಮೇರೆಗೆ ಈ ಥರ ಮಾಡಿರುವಂಥದ್ದು ಸ್ವಲ್ಪ ಬೇಜಾರಾಯಿತು. Because interesting ಆಗಿ ಏನೂ ಇರಲಿಲ್ಲ. ನಾರ್ಮಲಿ ನನ್ಗೆ ಗೊತ್ತಿತ್ತು ಈ ಥರ ಏನಾದ್ರು ಆದಾಗ ರಘುನ ಬಿಟ್ಟು ಧನುಷ್ ಅವ್ರನ್ನೇ ಚೂಸ್ ಮಾಡ್ತಾರೆ ಅಂತ. Because ಹೊಸ ನೀರು, ಸೊ ಹಳೆ ನೀರು ಹೋಗ್ಲೇಬೇಕು, ಹೊಸ ನೀರು ಬರಲೇಬೇಕು. ಆ್ಯಂಡ್ ಅವನು ಕೂಡ ಎಫರ್ಟ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ರಘು ಕೂಡ ತುಂಬಾ ಚೆನ್ನಾಗೇ ಮಾಡಿದ್ದಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಧನುಷ್ ಅವರು ಎಷ್ಟೇ ಸೈಲೆಂಟ್ ಆಗಿದ್ರು ಕೂಡ ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಮೇ ಬಿ ಅವ್ರಿಗೆ ಒಂದು ಅವಕಾಶ ಕೊಡಬೇಕು ಅಂತ ಸೊ ಅವ್ರನ್ನ ಚೂಸ್ ಮಾಡಿದ್ರು ಮನೆಯವರು. 13 ಓಟ್ಗಳು ಅವ್ರಿಗೆ ಬಂದಿರುವಂಥದ್ದು, ಕೇವಲ ಎರಡೇ ಎರಡು ಓಟು ಸೊ ನಮ್ಮ ರಘುಗೆ ಬಂದಿರುವಂಥದ್ದು. ಒಂದು ಮಲ್ಲಮ್ಮ ಅವ್ರದ್ದು, ಇನ್ನೊಂದು ಗಿಲ್ಲಿದು. ಸೊ ಗಿಲ್ಲಿ ಕೊಟ್ಟಿರುವಂಥ ರೀಸನ್ನು, ಸೊ ಎಷ್ಟೇ ಒಂದು ಕಾಟ ಕೊಟ್ಟರು ಕೂಡ ಸಹಿಸ್ಕೊಂಡಿದ್ರು ಅನ್ನೋ ರೀತಿಯಲ್ಲಿ ಹೇಳಿದ್ದು. ಆ್ಯಂಡ್ ಓಕೆ, ಇಷ್ಟೇ ಇದ್ದಂಥದ್ದು ನಿನ್ನೆ ಒಂದು ಕ್ಯಾಪ್ಟನ್ಸಿ ಆಯ್ಕೆನಲ್ಲಿ. ಇಂಟ್ರೆಸ್ಟಿಂಗ್ ಆಗಿರಲಿಲ್ಲ, ತುಂಬ ಈಸಿ ಈಸಿಯಾಗಿ ಮುಗಿದೋಗ್ಬಿಡ್ತು. ಸೊ ಒಂದು ವಾರ ಎಲ್ಲ ಕಷ್ಟಪಟ್ಟೆ ಆದ್ಮೇಲೆ ಸೊ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದಾಗ ಇನ್ನೊಂಚೂರು ಥ್ರಿಲ್ಲಿಂಗ್ ಆಗಿರ್ಬೇಕಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಅಂಡ್ ಇದಾದ್ಮೇಲೆ ಲಕ್ಸುರಿ ಒಂದು ಪಾಯಿಂಟ್ಸ್ಗಳು ಕೂಡ ಸಿಗುತ್ತೆ. ಲಕ್ಸುರಿನ ಪಡ್ಕೊಬೇಕು ಅಂತಂದಾಗ ಇಲ್ಲಿ ಎರಡು ಮಾಡ್ಕೊಂಡ್ಬಿಡ್ತಾರೆ. ಇದು ಪ್ರತಿ ಸೀಸನ್ ಅಲ್ಲೂ ಕೂಡ ಒಂದು ಆಗ್ತಾನೆ ಇರುತ್ತೆ. ಕರೆಕ್ಟಾಗಿ ಲಕ್ಸುರಿ ಬರೆದು ತಗೊಳ್ಲಿಕ್ಕಂತೂ ಆಗಲ್ಲ, ಇವರಿಗೆ ಕಷ್ಟಪಡ್ತಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲೆಲ್ಲ ಮುಂಚೆ ಒಂದು 8ನೇ ಸೀಸನ್ 9ನೇ ಸೀಸನ್ ಮುಂಚೆ ಎಲ್ಲ ಚೆನ್ನಾಗೇ ತಗೊಂತಿದ್ರಪ್ಪ. ಇದು ಏನು 10ನೇ ಸೀಸನ್ ಏನಾಗ್ತಿದೋ ಗೊತ್ತಿಲ್ಲ. ಎಲ್ಲರೂ ಕೂಡ ಏನಾದ್ರು ಒಂದು ಮಿಸ್ಟೇಕ್ಸ್ ಮಾಡೇ ಮಾಡಿರ್ತಾರೆ. ಇವತ್ತು ಕೂಡ ನಿನ್ನೆ ಒಂದು ಎಪಿಸೋಡ್ ಕೂಡ ಹಂಗೆ ಆಯ್ತು. ಅಲ್ಲಿ ಅಶ್ವಿನಿ ಬರಿತಾ ಇದ್ದಾರೆ, ಕೊನೆಯಲ್ಲಿ ಜಾನ್ವಿ ಏನಕ್ಕೆ ತಗೊಂಡೋಗಿ ಬಂದ್ರೋ ಗೊತ್ತಿಲ್ಲ. ಸೊ ಇಬ್ಬರು ಬೋರ್ಡ್ ಮೇಲೆ ಬರೆದಿರೋದ್ರಿಂದ ಅದು ಕ್ಯಾನ್ಸಲ್ ಮಾಡ್ತಾರೆ. ಅಂಡ್ ಇವಾಗ ನಮ್ಮ ಕ್ಯಾಪ್ಟನ್ ಧ್ರುವನ್ ಸಾರಿ ಧನುಷ್ ಅವರ ಒಂದು ಡಿಸಿಷನ್ ಮೇರೆಗೆ ಒಂದ್ ಎರಡು ಒಂದು ಇದು ಐಟಮ್ ತಗೊಬೇಕು ಅಂತಂದಾಗ ಒಂದು ಏನೋ ಚಿಕನ್ ತಗೊಂತಾರೆ, ಇನ್ನೊಂದು ಕಾಫಿ ಪೌಡರ್ ತಗೊಂತಾರೆ. ಇವಾಗ ಇನ್ನೊಂದು ಅಪ್ಡೇಟ್ ಬರ್ತಿದೆ, ಏನ್ ಗೊತ್ತಾ, ಅದು ಎರಡು ಕೂಡ ಎಗರೋಗಿದೆ ಅಂತೆ. Because ಅಲ್ಲಿ ರೂಲ್ ಬ್ರೇಕ್ ಆಗಿದೆ. ಧ್ರುವಂತ ಏನು ಆ ತರಕಾರಿ ಕಟ್ ಮಾಡಬೇಕಾಗಿತ್ತು ಜೈಲಲ್ಲಿ ಇರುವಂತವ್ರು, ಅದ್ರ ಬದಲು ಸೂರಜ್ ಅವರೇನೋ ಕಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಏನ್ ಲಕ್ಸುರಿ ಕೊಟ್ಟಿದ್ರು ಚಿಕನ್ನು ಕಾಫಿ ಪೌಡರು, ಅದನ್ನು ಕೂಡ ಬಿಗ್ ಬಾಸ್ ಅವರು ವಾಪಸ್ ತಗೊಂಡಿದ್ದಾರಂತೆ. ಸೊ ಸದ್ಯಕ್ಕೆ ನನಗನ್ಸಿರೋದು ನೋಡಿದ್ರೆ ಹಂಚ್ಕೊಂಡಿದ್ದೀನಿ. ಪ್ರೋಮೋ ಬಂದ್ರೆ ರಿವ್ಯೂ ಮಾಡೋಣ, ರಿಯಾಕ್ಷನ್ ಮಾಡೋಣ, ಅನಲೈಸ್ ಮಾಡೋಣ. ಸದ್ಯಕ್ಕೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.